ಅವಳು ಯಾಕೆ ಬರಲಿಲ್ಲ? ಮನೆ ಮಠ ಮಾರ್ಕೊಂಡು ಹೋಗುವಂಥದ್ದಾದ್ರೂ ಏನಾಯ್ತು? ಅಥವಾ ಅವಳ ರೂಪು ಆಸ್ತಿನೇ ಏನಾದರೂ ಅವಳಿಗೆ ಮುಳ್ಳಾಯ್ತಾ? ಆಗದೇ ಇದ್ದವ್ರು ಕಿಡ್ನಾಪ್ ಮಾಡಿ ತೊಂದರೆ ಕೊಡ್ತಿದ್ದಾರಾ? ಛೇ, ಒಂದೂ ಅರ್ಥ ಆಗ್ತಾ ಇಲ್ಲ. ನನ್ನ ಬಾಳನ್ನೇ ಕತ್ಲೆ ಮಾಡ್ಬಿಟ್ಲಲ್ಲ, ಕತ್ಲೆ ಮಾಡ್ಬಿಟ್ಲಲ್ಲ.
ಅಲ್ಲ ಕೌಶಿಕ್, ಇನ್ನೋಡು ನಿನ್ ಕೆಲಸದಲ್ಲಿ ಇಂಟ್ರೆಸ್ಟೇ ಕಾಣಿಸ್ತಾ ಇಲ್ಲ.
ಹಾಗೇನಿಲ್ಲ ಸರ್, I am doing my job.
ಏನ್ ವಿಷಯ? This is your company, you have to take care.
ಆಯ್ತು ಸರ್. ಇಲ್ಲ, ನೀನಿಲ್ಲದೆ ನನಗೇನೂ ಮಾಡೋಕ್ಕಾಗ್ತಾ ಇಲ್ಲ. ನನ್ನನ್ನು ದೂರ ಮಾಡಿ ಯಾಕೆ ಹೋದೆ? ನನ್ನನ್ನು ಯಾಕೆ ಈ ಸ್ಥಿತಿಗೆ ತಂದ್ಬಿಟ್ಟೆ?
ಕೌಶಿಕ್, ನೀನೇ ನನಗೆ ದಾರಿ ತೋರಿಸ್ಬೇಕು. ನಾವಿಬ್ರು ಇಲ್ಲಿ ಎಲ್ರೆದ್ರಿಗೂ ಬದುಕೋಕ್ಕಾಗಲ್ಲ. ಎಲ್ಲಾದ್ರೂ ದೂರ ಹೊರಟೋಗೋಣ. ನನ್ನನ್ನು ಕಾಯಿಸೋದು ಅಂದ್ರೆ ನಿನಗೆ ಅಷ್ಟು ಇಷ್ಟನಾ? ನಾವಿಬ್ರು ಯಾವಾಗ್ಲೂ ಜೊತೆಲೇ ಇರೋಣ.
Kamala, Kaushik 2 weeks ಇಂದ ಕೆಲ್ಸಕ್ಕೆ ಬರ್ತಾ ಇಲ್ಲ, ಲೀವ್ ಲೆಟರ್ ಕೊಟ್ಟಿದ್ದಾನ?
ಏನ್ ಸರ್? ಇಲ್ವಲ್ಲ sir.
I see.
Excuse me sir, ನಾ ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ.
Tell.
Kaushik ಅವ್ರಿಗೆ ಇತ್ತೀಚೆಗೆ ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ, ಯಾವಾಗ್ಲೂ ಸಮುದ್ರದ ಹತ್ರನೇ ಕೂತಿರ್ತಾರೆ.
ಹೌದಾ?
ಹೌದು sir.
Kaushik, sit.
Oh Sriram,
What is this Kaushik? ಆಫೀಸ್ಗೂ ಬರ್ದೆ ಹೀಗೆ ಒಂಟಿಯಾಗಿ ಆಕಾಶ ನೋಡ್ತಾ ಕೂತ್ರೆ ಹೇಗೆ? ನಿನ್ ಪ್ರಾಬ್ಲಮ್ ಏನು ಅಂತ ಹೇಳು, ನಾನ್ ಸಾಲ್ವ್ ಮಾಡ್ತೀನಿ.
ನನ್ನ ಪ್ರಾಬ್ಲಮ್ ಅನ್ನು ಯಾರೂ ಸಾಲ್ವ್ ಮಾಡೋಕ್ಕಾಗಲ್ಲ. Totally I in dark. Please leave me alone.
ನಿನ್ ಮಾತು ವಿಚಿತ್ರವಾಗಿದೆ ಕೌಶಿಕ್. ಹೋಗ್ಲಿ, ಮುಂದೆ ಏನ್ ಮಾಡ್ಬೇಕು ಅಂತಿದ್ಯಾ ಅದನ್ನಾದ್ರೂ ಹೇಳು.
ಇರೋ ಕೆಲಸನೇ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ, ಮುಂದೆ ಮಾಡೋದಾದ್ರೂ ಏನು? Sriram, to be frank with you, ನಾನು ಕೆಲಸಕ್ಕೆ ರಿಸೈನ್ ಮಾಡಬೇಕು ಅಂತಿದ್ದೀನಿ.
ಓ ಕಮಾನ್ ಕೌಶಿಕ್, ಅವತ್ತು ಹೀಗೆ ಮಾತಾಡ್ದೆ, ಆದ್ರೆ ಅವತ್ತಿದ್ದ ಹುರುಪು ಇವತ್ತಿಲ್ಲ. ಯಾಕೆ?
ನನ್ನದಲ್ಲದನ್ನ ತನ್ನದು ಮಾಡ್ಕೊಳಕ್ ಹೋಗಿ ಜಾರ್ ಬಿದ್ದಿದ್ದೀನಿ.
ನಿನ್ ಒಗಟು ಮಾತೇ ನನಗೆ ಅರ್ಥ ಆಗ್ತಾ ಇಲ್ಲ. ಎನಿವೆ, ನೀನ್ ಕಳ್ಕೊಳ್ಳೋಕ್ಕೂ ನನಗೆ ಇಷ್ಟ ಇಲ್ಲ. ನಿನಗೆ ಮಂಗಳೂರು ಆಫೀಸ್ ಬೇಡ, ಬ್ಯಾಂಗ್ಳೂರ್ ಆಫೀಸಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿ ನಿಂಗೆ ಅಪಾಯಿಂಟ್ ಮಾಡ್ತಾ ಇದ್ದೀನಿ. Okay, you have to accept it.
ಇದೆಲ್ಲ ಯಾಕೆ ಶ್ರೀರಾಮ್? ನನಗಿದೆಲ್ಲ ನೆಸೆಸಿಟಿ ಇಲ್ಲ.
Nothing doing. ವಾತಾವರಣ ಬದಲಾದ್ರೆ ನೀನು ಬದಲಾಗ್ತೀಯಾ. Come on,
Okay.
come on Kaushik.